ಹಾಂ.
ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಲಕ್ಕಿ ಮಾತಾಡ್ತೀನಿ, lucky goat farm Gulbarga. ಅದು ಪ್ರೆಸೆಂಟ್ ಚಳಿ ಚಾಲು ಆಗಿದೆ, ಸ್ವಲ್ಪ ಚಳಿ ಚಾಲು ಆಗಿದೆ. ಬೆಂಗಳೂರು ಎಲ್ಲರ ಕರ್ನಾಟಕ ಎಲ್ಲರ ಕಡೆ ಜಾಸ್ತಿ ಇದೆ, ದಿಲ್ಲಿ ಕಡೆ ರಾಜಸ್ಥಾನ ಕಡೆ ಜಾಸ್ತಿ ಬರ್ತದೆ. ಸೊ ಸಲುವಾಗಿ ಇವೇನು ಅದು ಮಾರ್ನಿಂಗ್ ಐದುವರೆ ಆರು ಆಗಿದೆ, ಟೋಟಲ್ ಆರು ಆರು ಗಂಟೆ ಚಾಲು ಆಗಿದೆ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಬಿಸಿಲು ಬರ್ತದೆ. ಅದು ಪ್ರೆಸೆಂಟ್ ಏನದ ಮಾರ್ನಿಂಗ್ ಮಾರ್ನಿಂಗ್ಗೆ ಅದು ನಮ್ಮಲ್ಲಿ ರಾಜಸ್ಥಾನ ಮಾಲ್ ಬರ್ತದನ, ಮತ್ತು ನಮ್ಮಲ್ಲಿ ಎಲ್ಲಿ ಎಲ್ಲಿ ಇರ್ತದೆ. ಟೋಟಲ್ ನಮ್ಮಲ್ಲಿ ನಿನ್ನೆ ನೂರೈವತ್ತು ಮಾಲ್ ಇದೆ, ಐವತ್ತು ಹೋಗಿದ್ದು, ನೂರು ಇದೆ ಪ್ರೆಸೆಂಟ್. ಸೊ ನಮ್ಮಲ್ಲಿ ತೋತಾಪರಿ, ಸೋಜತ್ತು, ಗುಜ್ರಿ, ಜಮುನಾಪಾರಿ, ಬೀಟಲ್ ಎಲ್ಲರಿದೆ. ಸೊ ಅವ್ರಿಗೆ ಮೇಂಟೈನ್ ಹೆಂಗೆ ಮಾಡ್ಬೇಕಂದ್ರೆ ಫಸ್ಟ್ ಉದ್ದೇಶ. ಸೊ ನಮ್ಮಲ್ಲಿ ಇದು Enrofloxacin Enrofloxacin S C L ಎನ್ರೋಟೈನ್ಸ್ ಒನೋಟೈನ್ಸ್ B H ಇಲ್ಲಿ ಬರ್ದೀನಿ. ಅವರು ಭಾಳ ಪವರ್ಫುಲ್ ಮೆಡಿಷನ್ ಇದೆ, ನಾ ಅವರೇ ಯೂಸ್ ಮಾಡ್ತೀನಿ. ಬಾಡಿ ವೇಟ್ ಸಲುವಾಗಿ ಬಾಡಿ ಅದಕ್ಕೆ ಬರ್ದೀನಿ. ಅದು ಫೋರ್ ಡೇ ಮೀಟ್ ಮತ್ತು ಟೆನ್ ಡೇಸ್ ಯೂಸ್ ಮಾಡಬೇಡ. ಮಿಲ್ಕ್ ಫೋರ್ ಡೇಸ್ ಅದು ಹಾಕಿದ್ವು ಅವ್ರಿಗೆ ನಾಲ್ಕು ದಿನ ಹಾಲು ಅದು ಹಲ್ಲು ಹಾಲು ಬರ್ತದನ, ಹಾಲು ಅದು ಕುಡಿಬೇಡ. ಮತ್ತು ಹತ್ತು ದಿನ ಅವ್ರಿಗೆ ಮಟನ್ ಕುಡಿಬೇಡ, ಅವರು ಇನ್ಸ್ಟ್ರಕ್ಷನ್ ಇದೆ. ಮತ್ತು ಒನ್ ಎಮ್ ಎಲ್ ಮತ್ಲಬ್ ಟೆನ್ ಕೆ ಜಿಗೆ ಹತ್ತು ಕೆ ಜಿ ಇರಬೇಕಂದ್ರೆ ಒನ್ ಎಮ್ ಎಲ್ ಹಾಕಬೇಕು. ನಲ್ವತ್ತು ಕೆ ಜಿ ಅದ ನಾಲ್ಕು ಎಮ್ ಎಲ್ ಐದು ಎಮ್ ಎಲ್ ಈ ಥರ ಹಾಕಬೇಕು. ನಾನು ನಿಮಗೆ ಹೆಂಗೆ ಆಗ್ತದ ಎಲ್ಲರ ಥರ ಹೇಳ್ತೀನಿ, ಅವ್ರು ಎಲ್ಲರಿಗೇನೆ ಹಾಕೀನಿ. ಅದಕ್ಕೆ ಆದಮೇಲೆ ನಮ್ಮ ಅಂದ್ಕೊಂಡಿದ್ದು ಅದು ವೀಡಿಯೋ ಮಾಡ್ಬೇಕಂದ್ರೆ ವೀಡಿಯೋ ಯಾಕಂದ್ರೆ ವೀಡಿಯೋ ನೋಡಿ ಗೊತ್ತಿರ್ತದ ನಿಮಗೂ ಗೊತ್ತಬೇಕು ಹೆಂಗೆ ಆಗ್ತದ ಏನಂತಾನ. ಆ ಸಲುವಾಗಿ ಅದಕ್ಕೆ ಪ್ರಯೋಜನ ಏನಿದೆ, ಅದು ನಗಡಿ ಇದೆ, ಶೀತ ಇದೆ, ಅವ್ರಿಗೆ ಆ್ಯಂಟಿಬಯೋಟಿಕ್ ಇದೆ, ಮತ್ತು ಏನು ಭೀ ಇಲ್ಲ. ಆ್ಯಂಟಿಬಯೋಟಿಕ್ ಅಂದ್ರೆ ಅವಕ್ಕೆ ಪವರ್ ಪವರ್ ಬರ್ತದೆ. ನಮ್ಮಲ್ಲಿ ಬೇರೆ ಬೇರೆ ಇದೆ, ಬೂಸ್ಟರು ಇದೆ, ಬೂಸ್ಟರು ನಾನು ನಿಮಗೆ ತೋರಿಸ್ತೀನಿ. ನಾ ಗಾಡಿಗೆ ಮಿನಿಮಮ್ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಇದು ಮೆಡಿಷನ್ ಹಾಕ್ತೀನಿ. ನಾ ಈ ಥರ ಎಲ್ಲ ಸುಮ್ಮನೆ ಪ್ರಾಣಿಗಳಿದೆ ಯಾಕೆ ಹಾಕಬೇಕು ಈ ಥರ ನಮ್ಮಲ್ಲಿ ಒಂದು ಪರ್ಸೆಂಟು ನಾ ಥಿಂಕ್ ಮಾಡಲ್ಲ. ಮಾಲ್ ಚಲೋ ಇರಬೇಕು, ಹತ್ತು ರೂಪಾಯಿ ಜಾಸ್ತಿ ಖರ್ಚಾಗಲಿ ಟೆನ್ಷನ್ ಇಲ್ಲ. ಮಾಲ್ ಚಲೋ ಇರ್ಬೇಕಂದ್ರೆ ಮಾಲ್ ಚಲೋ ಇರ್ತದ, ಮತ್ತು ಮುಂದೆ ಅದು ಮರಿಯು ಚಂದ ಬರ್ತದ, ಎಲ್ಲರೂ ಕ್ಲಿಯರ್ ಆಗ್ತದ. ನಮ್ಮಲ್ಲಿ ಗಂಡು ನೋಡ್ಕೋಬೇಕು, ಎಲ್ಲರೂ ಎಕ್ದಮ್ ಫಸ್ಟ್ ಕ್ಲಾಸ್ ಕ್ವಾಲಿಟಿ ಇದೆ. ಬನ್ನಿ ನಿಮಗೆ ತೋರಿಸ್ತೀನಿ, ಬನ್ನಿ ಫೋನ್ ಬಿಡಪ್ಪ, ಬನ್ನಿ ಒಳಗೆ ಬನ್ನಿ. ಇಲ್ಲ ಅದು ಇಲ್ಲೇ ನೋಡ್ದದ, ಇದು ಅದು ಕಟೋರಿ ಇದೆ, ಈ ಚೋಟಿ ಕಟೋರಿ ಅದು ಸಣ್ಣ ಬುಟ್ಟಿ ಬುಟ್ಟಿ ಒಳಗೆ ನಾ ಇದು ಹಾಕೀನಿ. ಹಾಕಿ ಆದ್ಮೇಲೆ ಒಂದು ಇಂಜೆಕ್ಷನ್ ಬರ್ತದನ, ಇದು ಇಂಜೆಕ್ಷನ್ ಇಂಜೆಕ್ಷನ್ಗೆ ಏನದ ಇಲ್ಲಿ ಅದು ಕುಡಿಲಕ್ಕೆ ಚಲೋ ಬರ್ತದ. ಐದು ಎಮ್ ಎಲ್ ಹತ್ತು ಎಮ್ ಎಲ್. ತೋ ನಲ್ವತ್ತೈವತ್ತು ಕೆ ಜಿ ಅಂದ್ರೆ ಐದು ಎಮ್ ಎಲ್ ಕೊಡಬೇಕು, ಇಪ್ಪತ್ತು ಕೆ ಜಿ ಅಂದ್ರೆ ಎರಡು ಎಮ್ ಎಲ್ ಸಣ್ಣ ಮರಿ ಬರ್ತದ. ಅವರು ಕಂಟಿನ್ಯೂ ಮಾರ್ನಿಂಗ್ ಹಾಕ್ತಾನೆ ಚಲೋ ಬರ್ತದ. ಮಾರ್ನಿಂಗ್ ಐದು ಗಂಟೆಗೆ ಆರು ಗಂಟೆಗೆ ಈ ಥರ ಕೊಡ್ಬೋದು. ಅದಕ್ಕೆ ಆದಮೇಲೆ ಊಟ ನೀರು ಏನು ಕೊಡಬೇಡ. ಎಲ್ಲರನ್ನ ಹೊರಗೆ ಖಾಲಿ ಮಾಡೀನಿ, ಎಲ್ಲೇ ಒಳಗೂ ಖಾಲಿ ಅದ, ಅದು ಒಳಗೆ ತಿಂದದು ಟೆನ್ಷನ್ ಇಲ್ಲ. ಯಾಕಂದರೆ ನಾನು ಮೆಡಿಸಿನ್ ಹಾಕಿ ಒನ್ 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 ಹೊರಗೆ ತಿಕ್ತೀನಿ. ಅದ್ರ ಸಲುವಾಗಿ ಇದು ಮಾಡ್ಬೇಕಂದ್ರೆ ಅದಕ್ಕೆ ನೋಡ್ರಿ ಅದು ಎಷ್ಟು ಅವ್ರಿಗೆ ಹಾಕಬೇಕು. ಅದು ಮಿನಿಮಮ್ ನಲ್ವತ್ತು ಕೆ ಜಿ ಇದೆ ಈ ಥರ ಅಂದ್ಕೊಂಡಿದ್ದು. ಅದಕ್ಕೆ ನಲ್ವತ್ತು ಕೆ ಜಿ ಅದ ನಾಲ್ಕು ಐದು ಎಮ್ ಎಲ್ ಸಾಕು ನಮಗೆ, ಮತ್ತೆ ಏನು ಭೀ ಇಲ್ಲ. ನಾ ಹೆಂಗೆ ಅದು ಹಾಕ್ತೀನಿ ಅದು ನೋಡ್ಕೋಬೇಕು. ಸಿಂಗಲ್ ಒಬ್ಬಿಗೆ ಇದ್ದೀನಿ, ಈ ಥರದ್ದು ಸೈಡಿಗೆ ಇರಬೇಕು, ನಾ ಇಲ್ಲೇ ಮೇಲೆ ಇರಬೇಕು. ಅದಕ್ಕೆ ಇಲ್ಲೇ ಸೈಡಿಗೆ ಅದು ಈ ಥರ ಜಾಗ ಬರ್ತದೆ, ಜಾಗಕ್ಕೆ ಈ ಥರ ಹಾಕ್ಬೇಕಂದ್ರೆ ಅದಕ್ಕೆ ಏನು ಇಲ್ಲ, ಇದು ಸೈಡ್ಗೆ ಹಾಕ್ಬೇಕಂದ್ರೆ ನೋಡ್ರಿ ಆಗಿದೆ. ಅದು ಮತ್ತೆ ಹೊರಗೆ ತೆಗಿಬೇಕು. ಈ ಥರ ಹಾಕಬೇಕು. ಮತ್ತೆ ಏನು ಅದಕ್ಕೆ ಏನು ಪ್ರಯೋಜನ ಇಲ್ಲ, ಹಿಂಗೆ ಹಾಕಬೇಕು ನಾಲ್ಕೈದು ಜನ ಬೇಕಂದ್ರೆ ಒಬ್ಬಿಗೆ ಮನುಷ್ಯ ಆಗ್ತದೆ. ಈ ಥರ ದಪ್ಪ ಇರ್ತದ, ಅದಕ್ಕೆ ಫಸ್ಟ್ ಟೈಮ್ ಹಾಕ್ತದ ಎರಡು ಜನ ಇರಬೇಕು. ಒಂದು ಜನ ಅದು ಹಿಡಿಲಕ್ ಬೇಕು, ಒಂದು ಜನ ಹಾಕ್ಲಕ್ ಬೇಕಂದ್ರೆ. ನಮಗೆ ಎಕ್ಸ್ಪೀರಿಯನ್ಸ್ ಇದೆ, ಎಂಟು ವರ್ಷಕ್ಕೆ ಅದೇ ಕೆಲಸ ಮಾಡೀನಿ, ಅದ್ರ ಸಲುವಾಗಿ ನಾ ಅದೇ ಹಾಕ್ತೀನಿ, ಮತ್ತೆ ಏನು ಭೀ ಇಲ್ಲ. ನಮಗೆ ಭಾಳ ಖುಷಿ ಅನಿಸ್ತದ, ಕುರಿ ಸಂಗಟೇ ನಾ ಇರ್ತೀನಿ. ಯಾಕಂದ್ರೆ ನಮ್ಮ ಕುರಿ ವ್ಯಾಪಾರ ಇದೆನಾ, ಅವನ ಫಾರಮ್ ಮಾಡಿದ್ದು ನಮಗೆ ಭಾಳ ಖುಷಿ ಬರ್ತದೆ. ನಾ ಅಲ್ಲಿಗೆ ಸಂಗಟ ಜಾಸ್ತಿ ಇರ್ತೀನಿ, ಅವ್ರಿಗೆ ನೋಡ್ತೀನಿ ಏನು ಪ್ರಾಬ್ಲಮ್ ಇದೆ ಏನಿಲ್ಲ ಎಲ್ಲ ಟ್ರೀಟ್ಮೆಂಟ್ ಮಾಡ್ತೀನಿ. ಅದು ಎ ಸಿಗೆ ಮನೆಗೆ ಕೂತ್ಕೊಂಡು ಅದು ಮಾಡ್ಬೇಕಂದ್ರೆ ಅದು ಬಿಸ್ನೆಸ್ ಇಲ್ಲ. ನಿಮಗೆ ಬಿಸ್ನೆಸ್ ಬೇಕಂದ್ರೆ ದೊಡ್ಡ ಬಿಸ್ನೆಸ್ ಅಂತಾನೆ ಅವ್ರು ನೋಡ್ಕೋಬೇಕನ್ನ. ಮೊದಲೇ ನಾಲ್ಕೈದು ವರ್ಷ ನೋಡು, ನೀವು ಎರಡು ವರ್ಷ ನೋಡು, ಅದಕ್ಕೆ ಆದ್ಮೇಲೆ ನಿಮಗೆ ಗೊತ್ತದ ಅದು ಹೆಂಗಾಯ್ತು ಹೆಂಗಿಲ್ಲ. ನಾ ಎಲ್ಲರಿಗೆ ಹಾಕ್ತೀನಿ, ನೀವು ಅದು ಯೂಸ್ ಮಾಡ್ತೀನಿ, ಮಾಡ್ಬೋದು. ಚಳಿಗಾಲ ಆಗಿದೆ, ಅದ್ರ ಸಲುವಾಗಿ ಹೇಳ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಗೆ ಏನು ಕ್ವಶನ್ ಇದೆ ನಮಗೆ ಕೇಳ್ಬೋದು. ಓಕೆನಾ? ಧನ್ಯವಾದ.